ಎಲ್ಲರಿಗೂ ನಮಸ್ಕಾರ. DeepSeek Kannada ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇಂದಿನ ವಿಷಯ ಕನಸುಗಳನ್ನು ನನಸಾಗಿಸುವುದು ಹೇಗೆ? ಯಶಸ್ಸಿಗೆ ವಯಸ್ಸಿನ ಮಿತಿ ಇದೆಯೇ? ಬನ್ನಿ, ಈ ದಿನ ನಾವು ಕೆಲವು ಆಧುನಿಕ ಜೀವನದ ಯಶಸ್ಸಿನ ಕಥೆಗಳನ್ನು ನೋಡೋಣ. ಈ ಕಥೆಗಳು ಖಂಡಿತವಾಗಿಯೂ ನಿಮ್ಮೊಳಗಿನ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಯೇ ಹೆಚ್ಚಿಸುತ್ತದೆ. ಕಥೆ 1: Steve Job, the comeback king. Apple ಕಂಪನಿಯ ಐಫೋನ್ ಎಲ್ಲರಿಗೂ ಪರಿಚಿತ. ಇದರ ಸಂಸ್ಥಾಪಕರೇ ಸ್ಟೀವ್ ಜಾಬ್. ಕಾರಣಾಂತರದಿಂದ ಆಪಲ್ ಕಂಪನಿಯಿಂದ ಅವರನ್ನು ಕಿತ್ತೊಗೆಯಲಾಯಿತು. ತಾನೇ ಸ್ಥಾಪಿಸಿದ ಕಂಪನಿಯಿಂದ ತನ್ನನ್ನು ಹೊರ ಹಾಕಿದರೂ ತಾನು ಮೋಸ ಹೋದೆನೆಂದು ಅವರು ರೋಧಿಸಲಿಲ್ಲ. ಜೀವನವೇ ಮುಗಿಯುತ್ತೆಂದು ತಲೆ ಮೇಲೆ ಕೈ ಇಡಲಿಲ್ಲ. ತನ್ನ ಮೇಲೆ ನಂಬಿಕೆ ಇಟ್ಟು ನೆಕ್ಸ್ಟ್ ಮತ್ತು ಪಿಕ್ಸರ್ ಎಂಬ ಹೊಸ ಕಂಪನಿಗಳನ್ನು ಹುಟ್ಟು ಹಾಕಿದರು. ಕೆಲವು ಸಮಯದ ನಂತರ ಆಪಲ್ ಕಂಪನಿಗೆ ತಮ್ಮ ತಪ್ಪಿನ ಅರಿವಾಗಿ ಸ್ಟೀವ್ ಜಾಬ್ ಅವರನ್ನು ಮರಳಿ ಕರೆಯಿಸಿಕೊಂಡಿತು. ಮರಳಿ ಬಂದ ಅವರು ಕ್ರಾಂತಿಕಾರಕ ಐಫೋನ್ ಉತ್ಪನ್ನಗಳನ್ನು ಜಗತ್ತಿಗೆ ಪರಿಚಯಿಸಿದರು. ಲೆಸನ್: ಸೋಲು ಎಂಬುದು ಜೀವನದ ಕೊನೆಯಲ್ಲ, ಅದು ಹೊಸ ಆರಂಭ. ಕಥೆ 2: ಕರ್ನಲ್ ಸ್ಯಾಂಡರ್ಸ್, ಕೆಎಫ್ಸಿ ಸಂಸ್ಥಾಪಕ. ಜೀವನದಲ್ಲಿ ಸೋತು ಸೋತು ಗೆದ್ದ 65ರ ಯುವಕ. ಬದುಕಿನಲ್ಲಿ ಕೆಲವೊಮ್ಮೆ ನಮಗೆ ಅನಿಸುತ್ತಿರುತ್ತೆ, ಈಗಿರುವ ಜ್ಞಾನ, ತಿಳುವಳಿಕೆ ಹಲವು ವರ್ಷಗಳ ಮೊದಲು ಇದ್ದಿದ್ದರೆ ಬದುಕಿನಲ್ಲಿ ಅದೆಷ್ಟು ಸಾಧನೆಗಳನ್ನು ಮಾಡಬಹುದಿತ್ತೆಂದು. ಈಗ ವಯಸ್ಸಾಯಿತು, ಕಾಲ ಮಿಂಚಿ ಹೋಯಿತು, ಇನ್ನೇನು ಮಾಡಲು ಸಾಧ್ಯವಿಲ್ಲ ಎಂದು ಕೈಕಟ್ಟಿ ಕುಳಿತಿರುತ್ತೇವೆ. ಆದರೆ ಯಶಸ್ಸಿನ ಮೆಟ್ಟಿಲೇರಲು ವಯಸ್ಸಿನ ತಡೆ ಇಲ್ಲ ಎಂದು ತೋರಿಸಿಕೊಟ್ಟವರು ಕೆಎಫ್ಸಿ ಸಂಸ್ಥಾಪಕರಾದ ಕರ್ನಲ್ ಸ್ಯಾಂಡರ್ಸ್. 65ನೇ ವಯಸ್ಸಿನವರೆಗೂ ತಮ್ಮ ಫ್ರೈಡ್ ಚಿಕನ್ ರೆಸಿಪಿಯನ್ನು ಮಾರಲು ಸಾವಿರಾರು ಬಾರಿ ಪ್ರಯತ್ನಿಸಿದರೂ ಯಾರಿಗೂ ಅದು ಇಷ್ಟವಾಗಲೇ ಇಲ್ಲ. ಜನರು ನಿರಾಕರಿಸಿದರೂ ಪಟ್ಟು ಬಿಡದೆ ತಮ್ಮ ತಪ್ಪನ್ನು ತಿದ್ದುತ್ತಾ ತಮ್ಮ 65ನೇ ವಯಸ್ಸಿನಲ್ಲಿ ಕೆಎಫ್ಸಿಯನ್ನು ಹುಟ್ಟು ಹಾಕಿದರು. ಪಟ್ಟು ಹಿಡಿಯುವ ಅವರ ಹುಟ್ಟು ಗುಣದ ಎದುರು ವಯಸ್ಸು ಸೋಲಲೇಬೇಕಾಯಿತು. ಇಂದು ಜಗತ್ತಿನಾದ್ಯಂತ ಕೋಟಿ ಕೋಟಿ ಜನರು ಇಷ್ಟಪಡುವ ಜನಪ್ರಿಯ ಆಹಾರ ಬ್ರಾಂಡ್ ಇದಾಗಿದೆ. ಲೆಸನ್: ನಮ್ಮಲ್ಲಿ ಛಲವೊಂದಿದ್ದರೆ ಬದುಕಿನಲ್ಲಿ ಯಶಸ್ವಿಯಾಗಲು ವಯಸ್ಸಿನ ನಿರ್ಬಂಧವಿಲ್ಲ. ವಯಸ್ಸು ಒಂದು ಅಂಕೆ ಅಷ್ಟೇ. ಕಥೆ 3: ಇಲಾನ್ ಮಸ್ಕ್, ದೂರದೃಷ್ಟಿಯಿಂದ ಗೆಲುವು. ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಇಲಾನ್ ಮಸ್ಕ್ನ ಹೆಸರು ಕೇಳದವರೇ ಇಲ್ಲ. ತನ್ನ ವಿಭಿನ್ನ ಕಾರ್ಯಶೈಲಿಯಿಂದ ಅವರು ಎಲ್ಲರ ಪ್ರಶಂಸೆಗೆ ಪಾತ್ರರು. ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ಸ್ಥಾಪಕರಾದ ಅವರು ಗಗನಕ್ಕೆ ಗುರಿಯಿಟ್ಟು ಮೂರು ದುಬಾರಿ ಸ್ಪೇಸ್ಎಕ್ಸ್ ರಾಕೆಟ್ಗಳನ್ನು ಉಡಾಯಿಸಿದರು. ತಾಂತ್ರಿಕ ದೋಷದಿಂದ ಅರ್ಧ ದಾರಿಯಲ್ಲಿ ಹಿಂದಿರುಗಿ ಬಂದವು. ಅಸಾಧ್ಯವಾದ ಕೆಲಸಕ್ಕೆ ಕೈ ಹಾಕಿದ ಮೂರ್ಖ ಎಂದು ಜನರು ಅವರನ್ನು ತಮಾಷೆ ಮಾಡತೊಡಗಿದರು. ಸ್ಪೇಸ್ ಎಕ್ಸ್ ಕಂಪನಿಯ ಷೇರಿನ ಬೆಲೆ ನೆಲಕಚ್ಚಿದವು. ಬಡತನದಿಂದಲೇ ಮೇಲೆದ್ದು ಬಂದಿದ್ದ ಇಲಾನ್ ಮಸ್ಕ್ ಇದಾವುದರ ಬಗ್ಗೆ ತಲೆಕೆಡಿಸಿಕೊಳ್ಳಲೇ ಇಲ್ಲ. "Failure is an option here. If things are not failing, you are not innovating enough." ವಿಫಲತೆ ಎಂಬುದು ಒಂದು ಆಯ್ಕೆ ಅಷ್ಟೇ. ಬದುಕಿನಲ್ಲಿ ನೀವು ವಿಫಲವಾಗಿಲ್ಲ ಎಂದರೆ ಹೊಸತನ್ನು ನೀವು ಪ್ರಯತ್ನಿಸುತ್ತಿಲ್ಲ ಎಂದರ್ಥ. ತನ್ನ ತಪ್ಪುಗಳಿಂದ ಪಾಠ ಕಲಿತ ಇಲಾನ್ ಮಸ್ಕ್ ತನ್ನ ನಾಲ್ಕನೇ ಪ್ರಯತ್ನದಲ್ಲಿ ಯಶಸ್ವಿಯಾಗಿ ರಾಕೆಟನ್ನು ಗಗನಕ್ಕೆ ಉಡಾಯಿಸಿದರು. ಇಂದು ಸ್ಪೇಸ್ ಎಕ್ಸ್ ವಿಶ್ವದ ಅತಿ ದೊಡ್ಡ ಖಾಸಗಿ ಸ್ಪೇಸ್ ಕಂಪನಿಯಾಗಿದೆ. ಲೆಸನ್: ಬದುಕಿನಲ್ಲಿ ನಿರ್ದಿಷ್ಟವಾದ ಗುರಿ, ಅಚಲವಾದ ನಂಬಿಕೆ ಇದ್ದರೆ ಯಶಸ್ಸು ಖಚಿತ. ಗೆಳೆಯರೇ, ಕನಸು ಕಾಣಲು ಎಂದೂ ಹಿಂಜರಿಯಬೇಡಿ. ಕ್ರಿಕೆಟ್ ದೇವರು ಸಚಿನ್ ತೆಂಡೂಲ್ಕರ್ನ ಮಾತಿನಂತೆ, ಕನಸುಗಳ ಬೆನ್ನೆತ್ತಿ ನನಸಾಗಿಸಲು ಅವಿರತ ಪ್ರಯತ್ನ ಮಾಡುತ್ತೀರಿ.
ಶಿಸ್ತು, ಆಸಕ್ತಿ, ಬದ್ಧತೆ, ನಿರಂತರ ಪ್ರಯತ್ನ ಇದ್ದರೆ ಜೀವನದಲ್ಲಿ ಯಾವುದೂ ಅಸಾಧ್ಯವಲ್ಲ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಯಶಸ್ಸು ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ. ಕಡಿಮೆ ಅಂಕ ಬಂತೆಂದು ಆತ್ಮಹತ್ಯೆ ಮಾಡಿಕೊಳ್ಳುವ ಅದೆಷ್ಟು ವಿದ್ಯಾರ್ಥಿಗಳನ್ನು ನೋಡುತ್ತೇವೆ. ಜೀವನದಲ್ಲಿ ಯಾವತ್ತೂ ನೆನಪಿಡಬೇಕಾದ ವಿಷಯವೆಂದರೆ ಸೋಲು ಅಂತಿಮವಲ್ಲ, ಅದು ಹೊಸ ಆರಂಭ. ಸೋಲಿನಿಂದ ಕಲಿತ ಪಾಠ ನಮಗೆ ದಾರಿ ದೀಪವಾಗಬೇಕು. ಬದುಕಿನಲ್ಲಿ ಬಂದದ್ದನ್ನು ಬಂದಂತೆ ಎದುರಿಸುತ್ತಾ ಮುನ್ನಡೆದರೆ ನಮ್ಮ ಗೆಲುವು ಶತಸಿದ್ಧ. ಈ ಕಥೆ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.